ಪಂಥಗಳು ಅಥವಾ ಈ ನೆಲದ ವಿವೇಕ ಏನಿದೆಯಲ್ಲ ಅದರ ಒಟ್ಟು ಮೊತ್ತ ಅದು ಕನಕನ ರಾಮಧಾನ್ಯ ಚರಿತೆ ಅಂತ ಕರೀಬಹುದು. ಅಥವಾ ಇನ್ನೂ ಮುಂದುವರೆದಾದ್ರೆ ತನ್ನನ್ನ ಕೀಳಾಗಿ ಕಂಡವರ ಬಗೆಗೆ ಒಂದು ಸಾತ್ವಿಕವಾದಂತಹ ಸಿಟ್ಟನ್ನು ತೋರಿಸ್ತಾ ತನ್ನನ್ನು ಹೀಗಳೆಯುವ ಅರ್ಥ ಅಥವಾ ತನ್ನನ್ನು ಅಸಹಿಷ್ಣುವಾಗಿ ಕಾಣುವಂಥವರ ಬಗೆಗೆ ಸಹಿಷ್ಣುವಾದಂತಹ ಸಹಿಷ್ಣುತೆಯನ್ನು ತೋರುವಂತಹ ಒಂದು ಮೆಟಫರ್ ಆಗಿ, ರೂಪಕವಾಗಿ ಅಥವಾ ರೂಪಕ ಕಾವ್ಯವಾಗಿ ನಾವು ಈ ಕಾವ್ಯವನ್ನು ನೋಡಬಹುದು. ಹಾಗಾಗಿ ವಿಶ್ವ ಮಾನವತೆ ಮಾನವತೆಯ ದೊಡ್ಡ ಪ್ರತೀಕವಾಗಿ ನಾವು ರಾಮಧಾನ್ಯ ಚರಿತೆಯನ್ನ ಇವತ್ತಿನ ಕಾಲಕ್ಕೆ ನೋಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಸಂತ ಕವಿ ಅಂತ ಏನು ಈ ಒಂದು ಅಧ್ಯಯನ ಕೇಂದ್ರಕ್ಕೆ ಟೈಟಲ್ ಕೊಟ್ಟಿರ, ಎಷ್ಟು ಅರ್ಥಪೂರ್ಣವಾದದ್ದು ಅದು ಅಂದ್ರೆ, ಯಾಕೆ ಮಾತನ್ನು ಹೇಳ್ತೀವಿ ಅಂದ್ರೆ, ನಮಗೆಲ್ಲ ಕನಕ ಹೆಚ್ಚು ಪರಿಚಿತ ಆಗಿರೋದು ಕವಿಯಾಗಲ್ಲ. ಯಾಕೆ ಅಂದ್ರೆ ಕನ್ನಡ ಸಾಹಿತ್ಯ ಲೋಕ ಆಗ್ಬೋದು ಅಥವಾ ಜಗತ್ತಿನ ಯಾವುದೇ ಸಾಹಿತ್ಯ ಲೋಕ ಆಗ್ಬೋದು, ಅಲ್ಲೊಂದು ಲಿಟರರಿ ಪಾಲಿಟಿಕ್ಸ್ ಅಂತ ಇರುತ್ತೆ, ಸಾಹಿತ್ಯ ರಾಜಕೀಯ ಅನ್ನೋದಿರುತ್ತೆ, ನಡೀತಾ ಇರೋ ಸತತವಾಗದು ಜಗತ್ತಿನ ಎಲ್ಲ ಸಾಹಿತ್ಯದ ವಲಯದೊಳಗಡೆ. ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಕುರಿತು ಕನ್ನಡದ ಬಹಳ ದೊಡ್ಡ ಲೇಖಕರಾದಂತಹ ವಿಮರ್ಶಕರಾದಂತಹ ಡಿ ಆರ್ ನಾಗರಾಜನ್ ಮಾತು ಹೇಳ್ತಾರೆ, ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ಮರುರಚಿಸಬೇಕಾಗಿದೆ. ಯಾಕೆ ಅಂದ್ರೆ ಕನ್ನಡ ಸಾಹಿತ್ಯ ಓದುಗಳು ಅಥವಾ ಕನ್ನಡ ಸಾಹಿತ್ಯದ ನೆರೇಟಿವ್ ಏನಾಗಿದೆ, ಇದು ಕೆಲವು ಸತ್ಯಗಳನ್ನು ಮುಚ್ಚಿಟ್ಟು ತನಗೆ ಬೇಕಾದಂತೆ ಬರೆಯಲ್ಪಟ್ಟಿದೆ ಅನ್ನೋ ಒಂದು ಬಹಳ ಮುಖ್ಯವಾದಂತಹ ಮಾತನ್ನು ಹೇಳ್ತಾರೆ. ನಮಗೆ ಕನಕ ಹೆಚ್ಚು ಪರಿಚಯ ಯಾವ ದೃಷ್ಟಿಯಿಂದ ಅಂದ್ರೆ, ಒಬ್ಬ ಕೀರ್ತನಕಾರರಾಗೆ ನಮ್ಮ ಸಾಹಿತ್ಯ ಚರಿತ್ರೆಯ ಓದು, ನಮ್ಮ ತರಗತಿಯ ಓದುಗಳು ನಮಗೆ ಇಲ್ಲಿವರೆಗೂ ಕಲಿಸಿರೋದು. ಇದೊಂದು ದೊಡ್ಡ ಮಿತ್ತಿದು. ಸರಿ, ಆ ಮಿತ್ತನ್ನು ಒಡೆದು ಹಾಕಿ ಕನಕ ಕೀರ್ತನಕಾರನು ಹೌದು, ಇಲ್ಲ ಅಂತಲ್ಲ, ಆದರೆ ಅದು ಕನಕನ ವಿವೇಕವನ್ನ ಅಥವಾ ಕನಕನ ಶಕ್ತಿಯನ್ನ ಒಂದು ಮಿತಿಗೊಳಿಸುವಂತಹ ಬಹಳ ದೊಡ್ಡ ಸಾಹಿತ್ಯ ರಾಜಕೀಯ ಅದು. ನಿಜವಾಗ್ಲೂ ಕನಕ ಯಾರಂದ್ರೂ ಸಂತ ಕವಿ, ಬಹಳ ಏನು ಅರ್ಥಪೂರ್ಣವಾದಂತಹ ಟೈಟಲ್ ಅದು. ಸರಿ, ಯಾಕಂದ್ರೆ ಕನಕ ಜಗತ್ತಿನ ಮಹಾಕವಿಗಳೊಡನೆ, ನಿಜವಾಗ್ಲೂ ಕನ್ನಡದಲ್ಲಿ ಮಹಾಕವಿಗಳು ಅಂತ ನಾವು ಕರೆದ್ರೆ ಪಂಪನನ್ನು ಹೇಳ್ತೀವಿ, ಹರಿಹರನ್ನ ಹೇಳ್ತೀವಿ, ಕುಮಾರವ್ಯಾಸನ ಬರ್ತೀವಿ, ಸರಿ, ರಾಘವಾಂಕನ ಬರ್ತೀವಿ. ಕುಮಾರವ್ಯಾಸನನ್ನ ಸಾರಿ ಕನಕನನ್ನ ಮಹಾಕವಿ ಅಂತ ಉಲ್ಲೇಖ ಮಾಡೋದು ಕಡಿಮೆ ನೋಡ್ದಂಗೆ. ಆದ್ರೆ ಕನಕನ ನಾಲ್ಕು ಕಾವ್ಯಗಳೇನಿವೆ, ನಾಲ್ಕು ಕಾವ್ಯಗಳಲ್ಲಿ ಎರಡು ಲೌಕಿಕ, ಬಹಳ ಮುಖ್ಯವಾದಂಥ ಲೌಕಿಕ ಕಾವ್ಯಗಳು ಅಂತ ನಾವೇನ್ ಕರಿತೀವಿ, ಸರಿ, ನಳಚರಿತ್ರೆ ಮತ್ತು ರಾಮಧಾನ್ಯ ಚರಿತ್ರೆ. ಇವುಗಳನ್ನು ಇಟ್ಕೊಂಡ್ರೆ ಸಾಕು ಕನ್ನಡ ಕನಕ ಯಾಕೆ ಬಹಳ ದೊಡ್ಡ ಕವಿ, ಮಹಾಕವಿ ಅಂತ ನಮಗೆ ಅರ್ಥ ಆಗ್ಲಿಕ್ಕೆ. ಸ್ನೇಹಿತರೆ, ಈ ಹಿನ್ನೆಲೆಯಲ್ಲಿ ನಾವು ಕನಕನನ್ನ ಒಂದು ರೀತಿಯಲ್ಲಿ ಆ ಮಿತಿಯಿಂದ ಏನು ಕೀರ್ತನಕಾರ ಕನಕನಿಂದ ಸಂತ ಕವಿ ಕನಕನನ್ನ ಇಡೀ ಕನ್ನಡ ಸಾಹಿತ್ಯ ವಲಯಕ್ಕೆ ಒಂದು ರೀತಿಯಲ್ಲಿ ಆ ಸಾಹಿತ್ಯ ರಾಜಕಾರಣದಿಂದ ಹೊರಗೆ ತಂದು ಇಂಥ ಕಮ್ಮಟಗಳ ಮೂಲಕ ನಮಗೆ ಕನಕನನ್ನ ಅರ್ಥ ಮಾಡಿಸ್ಲಿಕ್ಕೆ ಹೆಚ್ಚು ಕ್ರಿಯಾಶೀಲವಾಗಿರುವಂತಹ ಕಥಾಚಕಣ ಸರ್ಗೆ ನಾನು ಈ ಕಾರಣಕ್ಕೋಸ್ಕರ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ.
ಸ್ನೇಹಿತರೆ, ಈ ಕಾವ್ಯಕ್ಕೆ ಪ್ರವೇಶ ಪಡ್ಕೊಳ್ಳಿಕ್ಕೆ ನಾನು ಒಂದು ಘಟನೆಯ ಮೂಲಕ ನಿಮಗೆ ಆ ಘಟನೆಯನ್ನು ವಿವರಿಸೋದ್ರ ಮೂಲಕ ನೇರವಾಗಿ ಈ ಪಠ್ಯ ಕೇಂದ್ರಿತವಾಗಿ ಟೆಕ್ಸ್ಟ್ ಆಗಿ ನಾವು ಹೇಗೆ ನೋಡಬೇಕು ರಾಮಧಾನ್ಯ ಚರಿತೆಯನ್ನು ಹೇಳಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಹೇಗೆ ಇದಕ್ಕೆ ಪ್ರವೇಶ ಪಡ್ಕೊಳ್ಳಿ ಅಂತ ಯೋಚನೆ ಮಾಡ್ತಾ ಇದ್ದೆ. ನಿನ್ನೆ ಗೆಳೆಯರೊಬ್ಬರು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಬರಹವನ್ನು ಹಾಕಿದ್ರು. ನಾನು ಆಕಸ್ಮಿಕವಾಗಿ ಆ ಬರಹವನ್ನು ನೋಡಿದ ತಕ್ಷಣವೇ ನನಗೆ ಬಹಳ ಆ ಬರಹ ಕಾಡ್ಸಕ್ಕೆ ಶುರುವಾಯಿತು. ಹೌದಲ್ವ, ಇದು ನಮ್ಮ ರಾಮಧಾನ್ಯ ಚರಿತೆ ಅಥವಾ ಏನು ನಾವು ಇವತ್ತಿನ ಹೊಸದಾಗಿ ಆಧುನಿಕ ಅನುಸಂಧಾನ ಮಾಡಬೇಕು ಅನ್ಕೋತಾ ಇದೀವಲ್ಲ, ಇದರ ಒಂದು ಸ್ಪ್ರಿಂಗ್ ಆಗಿ ಈ ಲೇಖನ ಇದೆಯಲ್ಲ ಅನಿಸ್ತು. ಅದು ಯಾವುದು ಅಂದ್ರೆ, ಕನ್ನಡದ ಮತ್ತೊಬ್ಬ ದೊಡ್ಡ ಲೇಖಕ ಅನಂತಮೂರ್ತಿಯವರು, ಎಲ್ಲ ನಿಮಗೆಲ್ಲ ಗೊತ್ತಿದೆ, you are ಅನಂತಮೂರ್ತಿಯವರು. You are ಅನಂತಮೂರ್ತಿಯವರು ತಮ್ಮ ಒಂದು ಕೃತಿಯಲ್ಲಿ ತಮ್ಮ ಶಿಷ್ಯನ ಜೊತೆ ಒಡನಾಡಿದಂಥ ಒಂದು ಪ್ರಸಂಗವನ್ನ ಬರೆದಿದ್ದಾರೆ. ಅದ್ಯಾರಂದ್ರೆ ಕನ್ನಡದ ಮತ್ತೊಬ್ಬ ಬಹಳ ಮುಖ್ಯವಾದಂಥ ಕವಿ ಕೆ ಬಿ ಸಿದ್ದಯ್ಯ ಅಂತ, ತುಮಕೂರಿನವರು. ಅವರ ಬಗ್ಗೆ ಇರುವಂಥ ಒಂದು ಘಟನೆ ಅದು. ಅದನ್ನ ನಿಮಗೆ ಮೊದಲು ವಿವರಿಸ್ಬಿಡ್ತೀನಿ, ಯಾಕೆ ಮುಖ್ಯ ಅನ್ನೋದು ನೀವು ನೀವೇ ಯೋಚನೆ ಮಾಡ್ತೀವಿ ಗೊತ್ತಾಗತ್ತೆ. ಅನಂತಮೂರ್ತಿಯವರ ಪ್ರಿಯ ಶಿಷ್ಯರಾಗಿದ್ದಂಥ ಕನ್ನಡದ ಕವಿ ಕೆ ಬಿ ಸಿದ್ದಯ್ಯನವರು ಅವರು ಆನಂತರದಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ್ರು. ಯಾರು? ಕವಿ ಸಿದ್ದಯ್ಯನವರು. ತಾವು ಯಾಕೆ ಬೌದ್ಧ ಧರ್ಮವನ್ನು ಸ್ವೀಕರಿಸಿದೆ ಅನ್ನೋದಕ್ಕೆ ಅವರು ಈ ಘಟನೆಯನ್ನ ಅನಂತಮೂರ್ತಿಯವರ ಜೊತೆ ಹಂಚಿಕೊಳ್ತಾ ಇದ್ದಾರೆ, ಹೇಳಿದ್ರಂತೆ. ಅದನ್ನ ಸಾಹಿತ್ಯ ಸಹವಾಸ ಅನ್ನುವ ಒಂದು ಪುಸ್ತಕದಲ್ಲಿ ಅನಂತಮೂರ್ತಿ ದಾಖಲಿಸ್ತಾರೆ. ಆ ಮಾತಿದು ಏನದು ಅಂದ್ರೆ, ಯಾಕೆ ಬೌದ್ಧ ಧರ್ಮದ ಕಡೆ ಹೋದೆ ಅಂದ್ರೆ, ಬೌದ್ಧ ಧರ್ಮ ಅಥವಾ ಬೌದ್ಧ ಧರ್ಮದಲ್ಲಿ ಒಂದು ಕರುಣೆ ಅಂತ ಇದೆ. ಗೊತ್ತಿರ್ಬೇಕು ನಿಮಗೆ, ಬುದ್ಧನ ಬಹಳ ದೊಡ್ಡ ತಾತ್ವಿಕತೆ ಯಾವುದು ಅಂದ್ರೆ ಕರುಣೆ ಮತ್ತು ಮೈತ್ರಿ, ಬಹಳ ಮುಖ್ಯವಾದ್ದು. ಕರುಣೆ ಅಂತ ಇದೆ, ಅದಕ್ಕೆ ನಾನು ಬೌದ್ಧ ಧರ್ಮಕ್ಕೆ ಮತಾಂತರವಾದಿ ಅಂತ ಸಿದ್ದಯ್ಯನವರು ಹೇಳ್ತಾರೆ. ಹೇಳಿ ಒಂದು ತಮ್ಮ ಬಾಲ್ಯದ ಘಟನೆಯನ್ನ ಅನಂತಮೂರ್ತಿಯವರ ಜೊತೆ ಹಂಚ್ಕೊಂಡ್ರಂತೆ. ಏನದು ಅಂದ್ರೆ, ಸಿದ್ದಯ್ಯನವರು ಸ್ಕೂಲ್ನಲ್ಲಿ ಓದ್ತಾ ಇರ್ಬೇಕಾದ್ರೆ